ನಮಸ್ಕಾರ, ನಮ್ಮ ಹೆಸರು ನವೀನ್ ಚಿಕ್ಕಬಳ್ಳಾಪುರ. ನಾವು ಇತ್ತೀಚೆಗೆ ಗರುಡ ನ್ಯೂಸ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀವಿ. ರಾಜ್ಯಾದ್ಯಂತ ಅನೇಕ ಜಿಲ್ಲೆಗಳಲ್ಲಿ ಆಲ್ರೆಡಿ ವರದಿ ಮಾಡ್ತಾ ಇದ್ದೀವಿ. ಗರುಡ ನ್ಯೂಸ್ ಚಾನಲಲ್ಲಿ ಅನೇಕ ವರದಿಗಾರರು, ಆಸಕ್ತಿ ಇರೋರು ಆಲ್ರೆಡಿ ನಮ್ಮ ಚಾನಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೂ ಒಳ್ಳೊಳ್ಳೆ ಸುದ್ದಿಗಳು ಪ್ರಚಾರ, ಅವ್ರ ಕಡೆಯಿಂದ ಒಳ್ಳೊಳ್ಳೆ ಸುದ್ದಿಗಳು ತಗೊಂಡು ನಮ್ಮ ಗರುಡ ನ್ಯೂಸ್ ಚಾನಲಲ್ಲಿ ಪ್ರಚಾರ ಮಾಡ್ತಾ ಇದ್ವಿ. ಆಸಕ್ತಿ ಇರೋ ವರದಿಗಾರರು ನಮ್ಮ ಚಾನಲ್ನಲ್ಲಿ ಕೆಲಸ ಮಾಡ್ಬೋದು. ನನ್ನ number seven four double one zero six five four nine eight. ನಾವು ಗರುಡ ನ್ಯೂಸ್ನ ಮ್ಯಾನೇಜಿಂಗ್ ಡೈರೆಕ್ಟರು. ಪ್ರತಿಯೊಬ್ಬರು ಬಂದು ತಾಲೂಕಿಗೆ ಇಬ್ಬರಂತೆ ರಿಪೋರ್ಟರ್ ತಗೊತಾ ಇದ್ವಿ. ಒಬ್ಬರು ಮಾಮೂಲಿ ತಾಲೂಕು ರಿಪೋರ್ಟ್ರು ಹಾಗೂ ಇನ್ನೊಬ್ಬರು ಕ್ರೈಮ್ ರಿಪೋರ್ಟ್ರ್ ಅಂತ. ತಾಲೂಕು ತಾಲೂಕು ಇನ್ನೂರ ಇಪ್ಪತ್ತು ನಾಲ್ಕು ತಾಲೂಕುಗಳಲ್ಲಿ ರಿಪೋರ್ಟ್ರು ಇರುವವರು, ಆಸಕ್ತಿ ಇರುವವರು ನನ್ನನ್ನು ಸಂಪರ್ಕಿಸಿ ಗರುಡ ನ್ಯೂಸ್ ಚಾನಲ್ಗೆ ನಿಮ್ಮ ಕಡೆಯಿಂದ ಆದಷ್ಟು ಒಂದು ಆಶೀರ್ವಾದ ಮಾಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.